ಹಾಯ್, ಹಲೋ, ನಮಸ್ಕಾರ. Welcome back to my YouTube channel
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
and welcome back to my new cooking vlog. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡ್ರ ಹಾಗೆ ನಾನಿವತ್ತು ಮೋದಕ ಮಾಡ್ತಾ ಇದ್ದೀನಿ. ಗಣೇಶನ ಪ್ರಿಯವಾದ ಒಂದು ಸ್ವೀಟ್, ಅಂದರೆ ಗಣಪತಿಗೆ ಫುಲ್ ಇಷ್ಟ ಆಗೋ ಒಂದು ಸ್ವೀಟ್ ಅದು. ಫುಲ್ ಈಸಿಯಾಗಿ ಮನೇಲಿರೋ ಸಾಮಾನು ಸಾಮಗ್ರಿಗಳನ್ನ ಬಳಸಿ ಮಾಡ್ಬೋದು. And let's get start. ನಾನಿಲ್ಲಿ ಒಂದು ಬಟ್ಲ ಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಲ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಬಟ್ಲ ತುಪ್ಪ, ಹಾಗೆ ಎರಡರಿಂದ ಮೂರು ಏಲಕ್ಕಿನ ಕುಟ್ಟಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಬಿಳಿ ಎಳ್ಳು ತೊಗೊಂಡು ಎಳ್ಳು ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ಜಿಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರಿಟ್ಟು ನೀರಿಗೆ ಒಂದು ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಅಕ್ಕಿ ಹಿಟ್ಟನ್ನ ಒಂದು ಎರಡರಿಂದ ಮೂರು ಸೌಟಷ್ಟು ಹಾಕಿ, ಅಕ್ಕಿ ಹಿಟ್ಟು ಹಾಕಿ ಅದು ಒಂದು ಐದು ನಿಮಿಷ ಕುದಿಬೇಕು. ಕು ಸೊ ಮುಚ್ಚಿಬಿಡಿ, ಒಂದು ಪ್ಲೇಟ್ ಮುಚ್ಚಿ ಐದು ನಿಮಿಷ ಕುದ್ಮೇಲೆ ಮುದ್ದೆ ಕೂಡ್ಸ್ಕೊಳ್ತೀವಲ್ಲ ಆ ರೀತಿಯೇ ಅದು ಚೆನ್ನಾಗಿ ಕೂಡ್ಸ್ಕೋಬೇಕು. ಅದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಪ್ಲೇಟಲ್ಲಿ ತೊಗೊಂಡು ಜಿಗಿ ಆರೋ ಮುಂಚೆನೇ ನಾವು ನಾದ್ಕೋಬೇಕು. ಸೇಮ್ ಚಪಾತಿ ಹಿಟ್ಟು ನಾದ್ಕೊಳ್ತೀವಲ್ಲ ಆ ರೀತಿ ನಾದ್ಕೊಂಡು ಉಂಡೆ ಮಾಡಿ ಇಟ್ಕೊಂಡ್ರೆ ಈ ಅಕ್ಕಿ ಹಿಟ್ಟಿಂದು ಮಿಶ್ರಣ ರೆಡಿ ಆಗುತ್ತೆ. ಇದಿಷ್ಟು ಪದಾರ್ಥಗಳಿಂದ ನಾನೀಗ ಮೋದಕ ಮಾಡೋದನ್ನ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಪಾತ್ರೆ ತೊಗೊಂಡು ಅಥವಾ ಒಂದು ಪ್ಯಾನ್ ತೊಗೊಂಡು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ ತೊಗೊಂಡಿರೋ ಬಿಳಿ ಎಳ್ಳನ್ನ ಹಾಕಿ. ಇದು ಬಿಳಿ ಎಳ್ಳು ಆಪ್ಷನಲ್ ಆಯಿತಾ, ಮೋದಕಾಗೆ ಬೇಕು ಅಂದರೆ ಹಾಕ್ಬೋದು, ನಿಮಗೆ ಇಷ್ಟ ಇದ್ದರೆ ಹಾಕಿ. ಕೆಲವೊಬ್ರು ಹೀಟ್ ಅಂತ ಹೇಳಿ ಯೂಸ್ ಮಾಡಲ್ಲ ಬಿಳಿ ಎಳ್ಳನ್ನ ಅಥವಾ ಆಗಲಿ ಕರಿ ಎಳ್ಳನ್ನ ಆಗಲಿ. ಬಿಳಿ ಎಳ್ಳನ್ನ ರೋಸ್ಟ್ ಮಾಡ್ಕೊಳ್ಳಿ, ಡ್ರೈ ರೋಸ್ಟ್ ಆದರೂ ಮಾಡಿ, ಸ್ವಲ್ಪ ಹಿಂಗೆ ತುಪ್ಪ ಹಾಕಿ ಆದರೂ ರೋಸ್ಟ್ ಮಾಡ್ಕೊಳ್ಳಿ. ಮತ್ತು ಅದೇ ಪ್ಯಾನ್ ಅಥವಾ ಅದೇ ಪಾತ್ರೆಯಲ್ಲಿ ಮತ್ತೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಕಾಯಿ ತುರಿ ತೊಗೊಂಡಿರ್ತೀವಲ್ವ, ತೆಂಗಿನ ತುರಿನ ಹಾಕಿ ಒಂದು ಬೌಲ್ ಫುಲ್ ಕಾಯಿ ತುರಿ ತೊಗೊಂಡಿರೋದನ್ನ ಒಂದು ಸ್ವಲ್ಪ ಬ್ರೌನ್ ಅಥವಾ ರೆಡ್ ಕಲರ್ ಆಗೋ ರೀತಿ ನಾವು ರೋಸ್ಟ್ ಮಾಡಬೇಕು ಕಾಯಿ ತುರಿನ. ಇದು ಕಾಯಿ ತುರಿ ಒಂದು ಸ್ವಲ್ಪ ಕೆಂಪಗಾಗುತ್ತಲ್ವ, ಆಗ ಒಂದು ಬೌಲ್ ಬೆಲ್ಲ ತೊಗೊಂಡಿರ್ತೀವಲ್ಲ ಆ ಬೆಲ್ಲನ ಹಾಕಿ ಲೋ ಫ್ಲೇಮಲ್ಲೇ ಇದು ಮಾಡಿ.
ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಬೆಲ್ಲ ಎಲ್ಲ ಕರಗಿ ಅದ್ರ ಜೊತೆ ಕಾಯಿ ತುರಿ ಜೊತೆ ಮಿಕ್ಸ್ ಆಗೋ ರೀತಿ ಕೈ ಆಡಿಸ್ತಾನೆ ಇರಬೇಕು. I mean ನಾವು ಫ್ರೈ ಮಾಡ್ತಾ ಇರಬೇಕು, because ಅದು ತಳ ಹಿಡಿಬಾರ್ದು, ಇದು ನೀರಿನ ಅಂಶ ಎಲ್ಲ ಹೋಗಬೇಕು. ಆ ಅಲ್ಲಿವರೆಗೂ ಕೈ ಆಡಿಸಿ. ಚೆನ್ನಾಗಿ ಬೆಲ್ಲ ಕರಗಿದ ಮೇಲೆ ಏಲಕ್ಕಿ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಆ ಏಲಕ್ಕಿ ಪುಡಿನ ಹಾಕಿ. ಏಲಕ್ಕಿ ಪುಡಿ ಹಾಕಿರ್ತೀವಿ, ಸೊ ಮತ್ತೆ ಮಿಕ್ಸ್ ಮಾಡಿ. ಇದು ಬೆಲ್ಲದ್ದು ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ನೋಡಿ, ಈ ರೀತಿ ಈ ರೀತಿ ಗಟ್ಟಿ ಆಗುತ್ತೆ. ಇಷ್ಟು ಗಟ್ಟಿ ಆಗ್ತಾ ನಿಮಗೆ ಆ ಅಳತೆ ಸಿಗುತ್ತಲ್ವ, ಕೈಯಲ್ಲಿ ಗೊತ್ತಾಗುತ್ತೆ. ಆ ಟೈಮಲ್ಲಿ ಹುರ್ಕೊಂಡಿರೋ ಎಳ್ಳನ್ನ ಹಾಕಿ. ಎಳ್ಳು ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಬೇಡ ಆದರೆ ಬೇಡ. ಬಟ್ ಅದೊಂದು ಟೇಸ್ಟ್ ಕೊಡುತ್ತೆ ಎಳ್ಳು, ಅದಕ್ಕೆ ಎಳ್ಳು ಹಾಕಿದ್ದೀನಿ ನಾನು. ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ಆಲ್ಮೋಸ್ಟ್ ಆಗಿದೆ. ಇಷ್ಟು ಗಟ್ಟಿ ಆಗಬೇಕು, ಈ ಅಳತೆಗೆ ಬರಬೇಕು ಸ್ಟಫಿಂಗ್. ಇದೀಗ ಒಂದು ಫೈವ್ ಮಿನಿಟ್ಸ್ ತಣ್ಣಗಾಗಲಿ, ಆಮೇಲೆ ಸಿಗ್ತೀನಿ.
ಹೋಗೋಣ ಬಾ.
ಎಲ್ಲಿಗೆ ಹೋಗ್ತೀವಿ? ತಿಂತೀಯಾ ಮೋದಕ?
ಏ ಬೇಡ, ನಂಗೆ ಹಣ್ಣು ಕೊಡು, ಹಣ್ಣು.
ಆಯ್ತಾ ಅನ್ಕೊಡ್ಲಾ? ಇದು ತಣ್ಣಗಾಗಿದೆ, ಈಗ ಅದನ್ನು ಫಿಲ್ಲಿಂಗ್ ಸ್ಟಾರ್ಟ್ ಮಾಡೋಣ. ಇದು ಮೋದಕ ಮಾಡೋದು ನಾನು ಎಕ್ಸಿಬಿಷನಲ್ಲಿ ತೊಗೊಂಡಿದ್ದೆ. ಅದನ್ನು ಎಕ್ಸಿಬಿಷನ್ ವ್ಲಾಗ್ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ನೋಡ್ಕೊಬನ್ನಿ, ಅಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದು ಮೀಶೋದಲ್ಲಿ ಕೂಡ ಸಿಗುತ್ತೆ. ಇದರಲ್ಲಿ ಈಗ ಹಾಕಿಬಿಟ್ಟು ಫಿಲ್ ಮಾಡೋಣ, ಮೋದಕ ರೆಡಿ ಆಗುತ್ತೆ. ಇದಕ್ಕೆ ಅದ್ರ ಸುತ್ತ ತುಪ್ಪ ಹಚ್ಕೊಳ್ಳಿ, ಸ್ವಲ್ಪ ತುಪ್ಪ ಹಚ್ಚಿ ಕ್ಲೋಸ್ ಮಾಡಿ ಒಂದು ಮುಟಿಕೆಯಷ್ಟು ಅಥವಾ ಇಷ್ಟು ತಗೊಂಡು ಇದನ್ನು ಇದರಲ್ಲಿಟ್ಟು ಹೀಗೆ ಸುತ್ತ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಫಿಲ್ಲಿಂಗ್ ಇರುತ್ತೆ ಅಲ್ವಾ, ಈ ಫಿಲ್ಲಿಂಗ್ನ ಇದರಲ್ಲಿಟ್ಟು ಇದರಲ್ಲಿಟ್ಟು ಆ್ಯಂಡ್ ಇನ್ನು ಸ್ವಲ್ಪ ಕ್ಲೋಸ್ ಮಾಡೋಕ್ಕೆ ಈ ರೀತಿ ಇಟ್ಟು ಕ್ಲೋಸ್ ಮಾಡಿ. And ready, get set, go.
ಇಷ್ಟು ಚಂದ ಮೋದಕ ನೋಡಿ. ಈಗ ಮಿಕ್ಕಿದ್ದೆಲ್ಲದು ಇದೇ ರೀತಿ ಮಾಡಬೇಕು. ಆ್ಯಂಡ್ ಮಾಡಿಬಿಟ್ಟು ಸಿಗ್ತೀನಿ. ಈ ಮೋದಕನ ಈಗ ಸ್ಟೀಮ್ ಮಾಡೋ ಟೈಮ್. ಸ್ಟೀಮರ್ ಇದ್ದರೆ ಸ್ಟೀಮಲ್ಲಿ ಮಾಡಿ, ಸ್ಟೀಮರಲ್ಲಿ ಮಾಡಿ, ಅಥವಾ ಸ್ಟೀಮರ್ ಇಲ್ಲ ಅಂತ ಹೇಳಿದ್ರೆ ಇಡ್ಲಿ ಪಾತ್ರೆ ಇರುತ್ತಲ್ವ, ಇಡ್ಲಿ ಪಾತ್ರೆಗೆ ನೀರು ಹಾಕಿ, ಸೇಮ್ ಇಡ್ಲಿ ಬೇಯಿಸ್ತೀವಲ್ಲ ಅದೇ ರೀತಿ ಇಡ್ಲಿ ಅದು ನೀರು ಬಿಸಿ ಆಗಬೇಕು. ಆ ಬಿಸಿ ಆಗೋಷ್ಟೊತ್ತಿಗೆ ನಾವು ಇಡ್ಲಿ ಪ್ಲೇಟ್ಸ್ಗೆ ತುಪ್ಪ ಹಚ್ಕೋಣ. ಎಲ್ಲದಕ್ಕೂ ತುಪ್ಪ ಹಚ್ಚಿ ತುಪ್ಪ ಹಚ್ಚಿ ನೀರು ಕಾಯ್ದಾಗ ಈ ರೆಡಿ ಆಗಿರೋ ಮೋದಕನ ಪ್ಲೇಸ್ ಮಾಡಿ. ಒಳ್ಳೆ ಸೊಗದಾಗಿ ಕಾಣಿಸ್ತಾರೆ. ಪ್ಲೇಸ್ ಮಾಡಿಬಿಟ್ಟು ಆ್ಯಂಡ್ ಇದು ಕ್ಲೋಸ್ ಮಾಡಿ ten to fifteen minutes steam ಆಗಬೇಕು. ಅದು ಸ್ಟೀಮ್ ಆಗುತ್ತೆ. ಸ್ಟೀಮ್ ಆದಮೇಲೆ ಸಿಗ್ತೀವಿ. ಹತ್ತು ನಿಮಿಷ ಆಗಿದೆ ನಾವು ಸ್ಟೀಮ್ ಮಾಡೋಕ್ಕಿಟ್ಟು. ಆ್ಯಂಡ್ ಈಗ ತೆಗಿಯೋಣ. ಸಖತ್ತಾಗಿ ಬಂದಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಇಷ್ಟೇ. ನೋಡಿದ್ರಲ್ವಾ, ಈಸಿಯಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ನಾವು ಮೋದಕನ ಮನೇಲೇ ಮಾಡ್ಬೋದು. ಮನೇಲಿರೋ ಪದಾರ್ಥಗಳಿಂದನೇ, ಮನೇಲಿರೋ ಸಾಮಗ್ರಿಗಳಿಂದನೇ ನಾವು ಮೋದಕ ಮಾಡ್ಬೋದು. ಸುಡುತ್ತೆ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಇದ್ರ ಮೇಲೆ ತಿಂತಾಯಿದ್ರೆ ಗಣೇಶ ಹಬ್ಬ ಹತ್ರ ಬರ್ತಾ ಇದೆ. ಆ್ಯಂಡ್ ನೀವು ಟ್ರೈ ಮಾಡಿ, ರೆಸಿಪಿ ಇಷ್ಟ ಇದ್ದರೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ. Until then, bye.